Friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ತಿಳ್ಕೊಂತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಸಿಎಂ ಸಿದ್ದರಾಮಯ್ಯ ಸರ್ ಅವರು ಖುದ್ದಾಗಿ ಘೋಷಣೆಯನ್ನ ಮಾಡಿದ್ದಾರೆ. ಇಲ್ಲಿ ಪ್ರತಿಯೊಂದು ರೇಷನ್ ಕಾರ್ಡ್ ಫಲಾನುಭವಿಗಳಿಗೆ ಉಚಿತವಾಗಿ 5 ಲಕ್ಷದವರೆಗೂ ಕೂಡ ಚಿಕಿತ್ಸೆಯನ್ನ ಪಡ್ಕೋಬಹುದು. ಸೊ ಈ ಒಂದು ಕಾರ್ಡ್ ಅನ್ನ ಮಿಸ್ ಮಾಡ್ದಲೆ ನೀವು ಮಾಡಿಸ್ಕೊಳ್ಳಿ ಅಂತ ಹೇಳಿದ್ದಾರೆ. ಸೊ ಹಾಗಿದ್ರೆ ಆ ಒಂದು ಕಾರ್ಡ್ ಯಾವುದು, ಎಲ್ಲಿ ಮಾಡಿಸೋದು, ಸೊ ಎಷ್ಟು ಏಜ್ನವ್ರು ಮಾಡಿಸ್ಬೇಕು, ಕೊನೆಯ ದಿನಾಂಕ ಯಾವಾಗ, ಸೊ ಎಲ್ಲದ್ರ ಬಗ್ಗೆನೂ ಕೂಡ ಅಪ್ಡೇಟ್ ಅನ್ನ ಕೊಡ್ತೀನಿ. ಮಿಸ್ ಮಾಡದೆ ಪ್ರತಿಯೊಂದು ರೇಷನ್ ಕಾರ್ಡ್ ಅನ್ನ ಪಡ್ಕೊಂಡಿರುವಂತಹ ಫಲಾನುಭವಿಗಳು ಈ ಒಂದು ಕಾರ್ಡ್ ಅನ್ನ ಮಾಡಿಸ್ಕೊಳ್ಳಿ. ತುಂಬಾನೇ ಅಂದ್ರೆ ತುಂಬಾನೇ ಬೆನಿಫಿಟ್ ಇದೆ ಅಂತಾನೆ ಹೇಳ್ಬೋದು. ಸೊ ಬನ್ನಿ, ಅದ್ರ ಬಗ್ಗೆ ಅತಿ ಹೆಚ್ಚು ಮಾಹಿತಿಯನ್ನ ತಿಳಿಸ್ಕೊಡ್ತೀನಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆವರೆಗೂ ಕೂಡ ನೋಡಿ. ಜೊತೆಗೆ ಒಂದು ಮಾಹಿತಿಯನ್ನ ಆದಷ್ಟು ಶೇರ್ ಕೂಡ ಮಾಡಿ. ಯಾರೆಲ್ಲ ಫಾಲೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತಾ ಇದ್ದೀರಾ ಎಲ್ಲರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು. ಎಸ್ ಫ್ರೆಂಡ್ಸ್, ಖುದ್ದಾಗಿ ಇಲ್ಲಿ ನಮ್ಮ ಸಿಎಂ ಸಿದ್ದರಾಮಯ್ಯ ಸರ್ ಅವರನ್ನೇ ಹೇಳ್ಬಿಟ್ಟಿದ್ದಾರೆ ಅಂತ ಅಂದ್ರೆ ಈ ಒಂದು ಕಾರ್ಡನ್ನು ನೀವು ಮಾಡಿಸ್ಕೊಂಡ್ರೆ ನಿಮಗೆ ವರ್ಷಕ್ಕೆ 5 ಲಕ್ಷದವರೆಗೂ ಕೂಡ ನಿಮಗೆ ಉಚಿತವಾಗಿ ಚಿಕಿತ್ಸೆಯನ್ನ ಪಡ್ಕೋಬಹುದು ಅಂತ ಅಂದ್ರೆ ಸರ್ಕಾರವೇ ಈ ಒಂದು ವೆಚ್ಚವನ್ನ ನೀಡ್ತಾರೆ ಅನ್ನೋದ್ರ ಬಗ್ಗೆ ಇಲ್ಲಿ ಮಾಹಿತಿಯನ್ನ ಕೊಟ್ಟಿರುವಂತದ್ದು. ಸೊ ಹಾಗಿದ್ರೆ ಆ ಒಂದು ಕಾರ್ಡ್ ಯಾವುದು ಅಂತ ಮೊದಲಿಗೆ ತಿಳಿಸ್ಕೊಡ್ತೀನಿ. ಆ ಒಂದು ಕಾರ್ಡ್ ಹೆಸರು ಬಂದ್ಬಿಟ್ಟು ನಿಮ್ಮೆಲ್ಲರಿಗೂ ಕೂಡ ಕೇಳಿರ್ತೀರಾ ಆಲ್ರೆಡಿ, yashaswini card. ಈ ಒಂದು ಕಾರ್ಡ್ ಅನ್ನ ನೀವು ಮಾಡಿಸ್ಕೊಂಡ್ರೆ ಉಚಿತವಾಗಿ 5 ಲಕ್ಷದವರೆಗೂ ಕೂಡ ನೀವು ಯಾವುದೇ ಕಾಯಿಲೆ ಆಗಿದ್ರು ಕೂಡ ಇಲ್ಲಿ ನೀವು ದುಡ್ಡನ್ನ ಕಟ್ಟೋ ಹಾಗಿರೋದಿಲ್ಲ, ಉಚಿತವಾಗಿ ನಿಮಗೆ ಚಿಕಿತ್ಸೆ ಸಿಗುತ್ತೆ ಅಂತಾನೆ ಹೇಳ್ಬೋದು. ಇಲ್ಲಿ ಏನಂತ ಅಂದ್ರೆ ರೇಷನ್ ಕಾರ್ಡ್ ಅನ್ನ ಯಾರು ಪಡ್ಕೊಂಡಿರ್ತೀರಾ, ಮುಖ್ಯಸ್ಥರು ಇವಾಗ ಲೇಡೀಸ್ ನಿಮ್ಗೆ ಗೊತ್ತೇ ಇದೆ. ಸೊ ಆ ಒಂದು ಮುಖ್ಯಸ್ಥರ ಫಲಾನುಭವಿಗಳು ಏನಿರ್ತಾರಲ್ವಾ, ಸೊ ಅವರ ಕುಟುಂಬಕ್ಕೆ ಇಲ್ಲಿ ಏನಾಗುತ್ತೆ ಅಂತ ಅಂದ್ರೆ ಉಚಿತವಾಗಿ ಸಿಗುತ್ತೆ ಅಂತ ಅಂದ್ರೆ ಟೋಟಲ್ ಕುಟುಂಬಕ್ಕೆ ಸೇರ್ಬಿಟ್ಟು ನಿಮಗೆ 5 ಲಕ್ಷದವರೆಗೂ ಕೂಡ ಉಚಿತ ಚಿಕಿತ್ಸೆಯನ್ನ ನೀಡ್ತಾರೆ. ಇಲ್ಲಿ ಏನಪ್ಪಾ ಅಂತ ಅಂದ್ರೆ ಏಜ್ ಎಷ್ಟಿರಬೇಕು ಅಂತ ಅಂದ್ರೆ 75 ವರ್ಷಕ್ಕಿಂತ ಒಳಗಡೆ ಇರಬೇಕು. ಸೊ ಅಂತವ್ರು ಮಾತ್ರ ಇಲ್ಲಿ yashaswini card ಅನ್ನ ಮಾಡಿಸ್ಕೋಬಹುದು. 75 ವರ್ಷಕ್ಕಿಂತ ಜಾಸ್ತಿ ಇದೆ ಅಂತ ಅಂದ್ರೆ ಅಂತವ್ರು ಅಪ್ಲೈ ಮಾಡೋದಕ್ಕೆ ಆಗೋದಿಲ್ಲ. ಇಲ್ಲಿ ಆಲ್ರೆಡಿ ಅಲ್ಲೇ ಇವಾಗ ಏನಾಗಿದೆ ಅಂತ ಅಂದ್ರೆ ಡಿಸೆಂಬರ್ 1ನೇ ತಾರೀಕಿಂದ ಇಲ್ಲಿ ಅರ್ಜಿಯನ್ನ ಸ್ವೀಕರಿಸ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ಈ ತಿಂಗಳ ಕೊನೆವರೆಗೂ ಕೂಡ ಇಲ್ಲಿ ಅವಕಾಶ ಇರುತ್ತೆ. ನೀವು ಯಾರೆಲ್ಲ ಅರ್ಜಿಯನ್ನ ಮಾಡಿಸ್ಕೊಂಡಿಲ್ಲ, ಸೊ ಈ ಒಂದು ವಿಡಿಯೋನ ಕೊನೆವರೆಗೂ ನೋಡಿದ್ರೆ ನೀವು ಮಾಡಿಸಿಲ್ಲ ಅಂದ್ರೂ ಕೂಡ ಮಾಡಿಸ್ಕೋಬೇಕು ಅನ್ನೋ ಒಂದು ಮನದಟ್ಟಾಗುತ್ತೆ ಅಂತಾನೆ ಹೇಳ್ಬೋದು. ಸೊ ಹಾಗಾಗಿ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ. ಇದೇ ತಿಂಗಳ ಕೊನೆವರೆಗೂ ಕೂಡ ಅರ್ಜಿ ಸಲ್ಲಿಕೆಗೆ ಅವಕಾಶ ಇದೆ. ಇಲ್ಲಿ ಯಾರ್ಯಾರು ಮಾಡಿಸೋ ಹಾಗಿಲ್ಲ ಅಂದ್ರೆ ಅನರ್ಹರು ಯಾರ್ಯಾರು ಈ ಒಂದು ಕಾರ್ಡ್ಗೆ ಅಂತ ಅನ್ನೋದಾದ್ರೆ ಗೌರ್ಮೆಂಟ್ ಕೆಲಸ ಇರೋರಾಗಿದ್ರೆ ಅವ್ರಿಗೆ ಇಲ್ಲಿ ಈ ಒಂದು ಬೆನಿಫಿಟ್ ಸಿಗೋದಿಲ್ಲ. ನೆಕ್ಸ್ಟ್ ನೀವು ತಿಂಗಳಿಗೆ 30,000 ಏನಾದ್ರು ಆದಾಯವನ್ನು ಅಂತಂದ್ರೆ ನೀವು 30,000 ಸಂಬಳವನ್ನು ಏನಾದ್ರು ತೆಗೆದುಕೊಳ್ತಾ ಇದ್ದೀರಾ ಅಂತಂದ್ರೆ ಅಂತವ್ರು ಕೂಡ ಇಲ್ಲಿ ಮಾಡಿಸೋದಕ್ಕೆ ಅವಕಾಶ ಇರೋದಿಲ್ಲ ಅಂತಾನೆ ಹೇಳ್ಬೋದು. ಈ ಒಂದು ಕಾರ್ಡ್ನ ವ್ಯಾಲಿಡಿಟಿ ಎಷ್ಟಿದೆ ಅಂತ ಅಂದ್ರೆ ನಿಮಗೆ ಏನ್ ಇವಾಗ 2025 ಏಪ್ರಿಲ್ 1ರಿಂದ 2026 ಮಾರ್ಚ್ 31ರ ತನಕ ಇಲ್ಲಿ ಒಂದು yashaswini card ಇರುತ್ತೆ ಅಂತಾನೆ ಹೇಳ್ಬೋದು. ಆ ಒಂದು ವರ್ಷದೊಳಗಡೆ ನೀವು ಯಾವಾಗ ಬೇಕಿದ್ರು ನಿಮಗೆ ಚಿಕಿತ್ಸೆ ಅವಶ್ಯಕತೆ ಇದ್ರೆ 5 ಲಕ್ಷದವರೆಗೂ ಕೂಡ ನೀವು ಚಿಕಿತ್ಸೆಯನ್ನ ಪಡ್ಕೋಬಹುದು. ಇದು ಏನಪ್ಪಾ ಅಂತಂದ್ರೆ ಹೊಸದಾಗಿ ಏನಾದ್ರು ಅರ್ಜಿ ಸಲ್ಲಿಸ್ತಿದ್ದೀರಾ ಅಂತ ಅಂದ್ರೆ ನೀವು ಈ ರೀತಿ ಮಾಡಿಸ್ಕೋಬೇಕಾಗುತ್ತೆ. ಅಕಸ್ಮಾತ್ ನೀವು ಏನಾದ್ರು ಮಾಡಿಸ್ಕೊಂಡಿದ್ದೀರಾ ಅಂತ ಅಂದ್ರೆ ನೀವು ವರ್ಷ ಆದ್ಮೇಲೆ ನೀವು ರಿನ್ಯೂವಲ್ ಅನ್ನ ಮಾಡಿಸಿದ್ರೆ ಸಾಕು, ಮತ್ತೆ ಏನು ಅರ್ಜಿಯನ್ನ ಹಾಕಬೇಕು ಅನ್ನೋ ಹಾಗಿಲ್ಲ, ಮತ್ತೆ ಮಾಡಿಸ್ಬೇಕು ಅನ್ನೋ ಹಾಗೂ ಇಲ್ಲ. ನೀವು ಮಾಡಿಸಿದ್ರೆ ಆಲ್ರೆಡಿ ನೀವು ರಿನ್ಯೂವಲ್ ಅನ್ನ ಮಾಡಿಸ್ಕೋಬಹುದು. ಇಲ್ಲಿ ಏನಂತ ಅಂದ್ರೆ ಇವಾಗ ಒಂದು yashaswini card ಕೊಡ್ತಾರೆ ಅಂತ ಅಂದ್ರೆ ಇಲ್ಲಿ ಪ್ರತಿಯೊಬ್ಬ ಸದಸ್ಯರಿಗೂ ಕೂಡ ಏನ್ ಮಾಡ್ತಾರೆ ಅಂತ ಅಂದ್ರೆ ಪರ್ಟಿಕ್ಯುಲರ್ ಐಡಿಯನ್ನ ಕೊಡ್ತಾರೆ. ಸೊ ಹಾಗಾಗಿ ಒಂದು ನಂಬರ್ ಅನ್ನ ಕೊಟ್ಟಿರ್ತಾರೆ ಅಲ್ಲಿ. ನೆಕ್ಸ್ಟ್ ಇವಾಗ ಈ ಒಂದು yashaswini card ಎಷ್ಟು ಕಾಯಿಲೆಗಳಿಗೆ ಇಲ್ಲಿ ಸೀಮಿತವಾಗಿದೆ ಅಂತ ನೋಡೋದಾದ್ರೆ 2128 ಕಾಯಿಲೆಗೆ ಇದೊಂದು ಅಪ್ಲೈ ಆಗುತ್ತೆ ಅಂತಾನೆ ಹೇಳ್ಬೋದು. ಆಲ್ಮೋಸ್ಟ್ ಇರೋ ಬರೋ ಕಾಯಿಲೆಗಳಿಗೆಲ್ಲ ಅಪ್ಲೈ ಆಗುತ್ತೆ ಅಂತಾನೆ ಹೇಳ್ಬೋದು. ಹಾಗಾಗಿ ಯಾವ ಕಾಯಿಲೆ ಅಂತ ನೀವೇನು ತಲೆ ಕೆಡಿಸ್ಕೊಳ್ಳುವಂತ ಅವಶ್ಯಕತೆ ಇಲ್ಲ. ಒಂದ್ ವೇಳೆ ಏನಾದ್ರು ನೀವು SC ST ಏನಾದ್ರು ಆಗಿದ್ರೆ, ಸೊ ನೀವು SC ST ಜನಾಂಗದವ್ರು ಆಗಿದ್ರೆ ನೀವು ಅಪ್ಲೈ ಮಾಡಬೇಕು ಅಂದ್ರೆ ನೀವು ಯಾವುದೇ ರೀತಿ ದುಡ್ಡು ಕಟ್ಟೋ ಹಾಗೂ ಇಲ್ಲ, ನೀವು ಉಚಿತವಾಗಿ ಕೂಡ ಚಿಕಿತ್ಸೆಯನ್ನ ಪಡ್ಕೋಬಹುದು. ಅಂದ್ರೆ ನಿಮಗೆ ಏನು ಅಂತ ಅಂದ್ರೆ ಇಲ್ಲಿ ಕ್ಯಾಸ್ಟ್ ಸರ್ಟಿಫಿಕೇಟ್ ಮಾತ್ರ ಇಲ್ಲಿ ಬೇಕಾಗಿರುವಂತದ್ದು. ನೆಕ್ಸ್ಟ್ ನಿಮಗೆ ಏನಾಗುತ್ತೆ ಅಂತ ಅಂದ್ರೆ ಮಾಡಿಸ್ಕೊಳ್ಳೋದಕ್ಕೆ ಒಂದು ಅರ್ಜಿ ಸಲ್ಲಿಸೋದಕ್ಕೆ ಎಷ್ಟು ಖರ್ಚಾಗುತ್ತೆ ಅಂತ ಅಂದ್ರೆ 100 ರೂಪಾಯಿ ಮಾತ್ರ ಅಷ್ಟೇ ಖರ್ಚಾಗುವಂತದ್ದು. ಸೊ ನೀವು ರೇಷನ್ ಕಾರ್ಡ್ ಅಲ್ಲಿ ಯಾರಾದ್ರೂ ಒಬ್ರು, ನಿಮ್ಮ ರೇಷನ್ ಕಾರ್ಡ್ ಅಲ್ಲಿ ಯಾರಾದ್ರೂ ಒಬ್ರು ಈ ಒಂದು ಕಾರ್ಡನ್ನ ಮಾಡಿಸ್ಕೊಂಡ್ರೆ ಸಾಕು, ಮನೆಯಲ್ಲಿ ಎಲ್ರಿಗೂ ಕೂಡ ಅಪ್ಲೈ ಆಗುತ್ತೆ. ಒಂದು ಕಾರ್ಡನ್ನ ಮಾಡಿಸ್ಕೊಳ್ಳೋದಕ್ಕೆ 100 ರುಪೀಸ್ ಆಗುತ್ತೆ ಅಂತ ಅಂದ್ರೆ, ಬಟ್ ಇಲ್ಲಿ ಏನಂತ ಅಂದ್ರೆ 100 ರುಪೀಸ್ ಆಗುತ್ತೆ ಅಂತ ಅಂದ್ರೆ ನೀವು ಯಾವ್ದಾದ್ರು ಒಂದು ಸಂಘಗಳು ಅಂತಂದ್ರೆ ಸ್ತ್ರೀ ಶಕ್ತಿ ಸಂಘ ಆಗಿರ್ಬೋದು. ಸೊ ಈ ರೀತಿ ಯಾವ್ದಾದ್ರು ಒಂದು ಸಂಘಗಳಿಗೆ ಸೇರ್ಕೊಂಡಿದ್ರೆ ನಿಮ್ಗೆ ಏನಾಗುತ್ತೆ ಅಂತ ಅಂದ್ರೆ 100 ರುಪೀಸ್ ವೆಚ್ಚದಲ್ಲಿ ಅವರೇನೆ ಮಾಡಿಸ್ಕೊಟ್ಬಿಡ್ತಾರೆ ಅಂತ ಅಂದ್ರೆ ಇದ್ರ ಬಗ್ಗೆ ವಿಚಾರಿಸಿದ್ರೆ ಸಾಕು, ಸಂಘದವರೇನೆ ಇಲ್ಲಿ ಮಾಡಿಸ್ಕೊಡ್ತಾರೆ. ನಾವು ಯಾವ್ದು ಸಂಘಗಳಿಗೆ ಸೇರಿಲ್ಲ, ಬಟ್ ಹಳ್ಳಿಯಲ್ಲೇ ಇದೀವಿ, ಯಾವ್ದು ಸಂಘದ ಬಗ್ಗೆ ನಮಗೆ ಇನ್ಫಾರ್ಮೇಶನ್ ಇಲ್ಲ ಅಂತ ಅನ್ನೋರು ಏನ್ ಮಾಡ್ಬೇಕಾಗುತ್ತೆ ಅಂತಂದ್ರೆ ನಿಮ್ಮ ಹತ್ರದಲ್ಲೇ ಯಾವ್ದಾದ್ರು ಒಂದು ಗ್ರಾಮೀಣ ಸಹಕಾರ ಬ್ಯಾಂಕ್ಗಳು ಇರುತ್ತೆ ಅಲ್ವಾ, ಸೊ ಕೇಳಿರ್ತೀರಾ, ನಿಮಗೂ ಕೂಡ ಗೊತ್ತೇ ಇರುತ್ತೆ. ಸೊ ಅಲ್ಲಿ ಹೋದ್ರೆ ಸಾಕು ನಿಮಗೆ, ಅಲ್ಲಿ ಹೋಗಿ ವಿಚಾರಿಸಿದ್ರೆ ಅವರೆಲ್ಲಾನು ಕೂಡ ಹೇಳ್ತಾರೆ. ಸೊ ಇಲ್ಲಿ ಯಾರಾದ್ರೂ ಸೇರ್ಕೋಬೇಕು ಅಂತ ಇರ್ತೀರಲ್ವಾ, ಅಲ್ಲಿ ಸದಸ್ಯರನ್ನಾಗಿ ಅವರು ಆಲ್ರೆಡಿ ಮಾಡ್ಕೊಟ್ಬಿಡ್ತಾರೆ. ಅದಕ್ಕೆ ಎಷ್ಟು ಖರ್ಚಾಗುತ್ತೆ ಅಂತ ಅಂದ್ರೆ ನೀವು ಯಾವ್ದು ಸಂಘ ಏನು ಇಲ್ಲ ಅಂತ ಅಂದ್ರೆ ಇಲ್ಲಿ ಗ್ರಾಮೀಣ ಸಹಕಾರ ಬ್ಯಾಂಕ್ಗಳಿಗೆ ಹೋಗಿ 500 ರೂಪಾಯಿ ಕೊಟ್ಟರೆ ಸಾಕು, ನಿಮಗೆ ಏನ್ ಮಾಡ್ತಾರೆ ಈ ಒಂದು yashaswini card ಅನ್ನ ಮಾಡಿಸ್ಕೊಡ್ತಾರೆ. 5 ಜನಕ್ಕಿಂತ ಒಳಗಡೆ ಇದ್ರೆ ಏನ್ ಮಾಡ್ತಾರೆ, ಇಲ್ಲಿ yashaswini card 500 ರೂಪಾಯಿಗೆ ಆಗೋಗ್ಬಿಡುತ್ತೆ. ಅಥವಾ 5 ಜನಕ್ಕಿಂತ ಜಾಸ್ತಿ ಇದೀರಾ ಅಂತ ಅಂದ್ರೆ ತಲೆಗೆ 100 100 ರೂಪಾಯಿ ಅನ್ನೋ ರೀತಿ, 6 ಜನ ಇದ್ರೆ 600 ರೂಪಾಯಿ, 7 ಜನ ಇದ್ರೆ 700 ರೂಪಾಯಿ. ಸೊ ಈ ರೀತಿ ಅಮೌಂಟ್ ಅನ್ನ ಇಸ್ಕೊಂಡು ನಿಮಗೆ ಮಾಡ್ಕೊಡ್ತಾರೆ ಅಂತಾನೆ ಹೇಳ್ಬೋದು. ಸೊ ಏನಪ್ಪಾ ಅಂತಂದ್ರೆ ಇದು ಪ್ರೈವೇಟ್ ಆಸ್ಪತ್ರೆಗಳಿಗೂ ಕೂಡ ಅಪ್ಲೈ ಆಗುತ್ತೆ. ಬಟ್ ಇಲ್ಲಿ ಏನಂತ ಅಂದ್ರೆ yashaswini card ಹಲೋ ಮಾಡುವಂತಹ ಒಂದು ಪ್ರೈವೇಟ್ ಆಸ್ಪತ್ರೆಗಳಿಗೆ ಮಾತ್ರ ಇಲ್ಲಿ ಉಚಿತವಾಗಿ ಚಿಕಿತ್ಸೆ ಸಿಗುವಂತದ್ದು. ಸೊ ನೀವು ಏನಾದರೂ ಚಿಕಿತ್ಸೆಗೆ ಹೋಗಬೇಕು ಅಂತ ಅಂದ್ರೆ ನೀವು ವಿಚಾರಿಸ್ಕೊಂಡು ಹೋದ್ರೇನೆ ನಿಮಗೆ ಒಳ್ಳೇದು. ಇನ್ನು ಗೌರ್ಮೆಂಟ್ ಆಸ್ಪತ್ರೆಗಳು ಕೂಡ ಎಲ್ಲಿ ಫೆಸಿಲಿಟಿ ಇದೆ, ಸೊ ಗೌರ್ಮೆಂಟ್ ಆಸ್ಪತ್ರೆಯಲ್ಲಿ ಆಲ್ಮೋಸ್ಟ್ ಇರುತ್ತೆ ಅಂತ ಅನ್ಕೊಳ್ತೀನಿ. ಸೊ ವಿಚಾರಿಸ್ಕೊಂಡು ಹೋದ್ರೆ ನಿಮಗೆ ಏನಾಗುತ್ತೆ ಅಂತಂದ್ರೆ ವರ್ಷಕ್ಕೆ 5 ಲಕ್ಷದವರೆಗೂ ಅಂತಂದ್ರೆ ನಿಮಗೆ ಏನಾದರೂ ಒಂದು ಕಾಯಿಲೆ ಬಂತು, ಒಂದು ಆಪರೇಷನ್ ಆಯಿತು, ಸೊ 2 ಲಕ್ಷ ಏನೋ ಖರ್ಚಾಯಿತು, ಸೊ ಅದನ್ನ ಗೌರ್ಮೆಂಟೇ ಬರ್ಸ್ಬಿಡ್ತು. ನೆಕ್ಸ್ಟ್ ಇನ್ನು 3 ಲಕ್ಷ ಉಳ್ಕೊಂಡಿರುತ್ತೆ. ಸೊ 3 ಲಕ್ಷ ವರ್ಷದೊಳಗಡೆ ನೀವು ಯಾವ ಕಾಯಿಲೆಗಾದ್ರೂ ಕೂಡ ಯೂಸ್ ಮಾಡ್ಕೋಬಹುದು. ನಿಮಗೆ ಐಡಿ ಏನು ಕೊಟ್ಟಿರ್ತಾರೆ ಅಲ್ವಾ, ಸೊ ಆ ಒಂದು ಐಡಿಯನ್ನು ನೀವು ಆಸ್ಪತ್ರೆಗೆ ಹೋಗಿ ಹೇಳಿದ್ರೆ ಸಾಕು. ಒಂದು ವೇಳೆ ಕಾರ್ಡನ್ನ ಮಿಸ್ ಆಗಿ ತಗೊಂಡಲ್ಲೇ ಹೋದ್ರೆ ನಿಮ್ಗೆ ಐಡಿ ನಂಬರ್ ಗೊತ್ತಿದ್ರೆ ಸಾಕು. ಸೊ ಅದನ್ನ ಹೇಳಿದ್ರೆ ಅವರಲ್ಲಿ ಎಂಟರ್ ಮಾಡ್ಕೊಂಡ್ಬಿಟ್ಟು ಸರ್ಕಾರಕ್ಕೆ ಆ ಒಂದು ಇನ್ಫಾರ್ಮೇಷನ್ ಅನ್ನ ಕಳಿಸ್ತಾರೆ. ಇಂಥ ಒಂದು ಕ್ಯಾಂಡಿಡೇಟ್ ಇಂಥ ಒಂದು ಚಿಕಿತ್ಸೆಗೆ ಬಂದಿದ್ದಾರೆ, ಇಷ್ಟು ಖರ್ಚಾಗುತ್ತೆ ಅಂತ ಅಲ್ಲಿ ಅವರು ಎಂಟರ್ ಮಾಡ್ಬಿಡ್ತಾರೆ. ಸೊ ಅವಾಗ ಆ ಒಂದು ಖರ್ಚನ್ನ ಸರ್ಕಾರವೇ ನೀಡುತ್ತೆ ಅಂತಾನೆ ಹೇಳ್ಬೋದು. ಇದು ತುಂಬಾ ಅಂದ್ರೆ ತುಂಬಾನೇ ಯೂಸ್ಫುಲ್ ಆಗುತ್ತೆ. ನಾವು ವರ್ಷಕ್ಕೆ 500-600 ರೂಪಾಯಿ ಎಲ್ಲೆಲ್ಲೋ ಕಳಿತೀವಿ ಅಲ್ವಾ. ಸೊ ಹಾಗಾಗಿ ಈ ರೀತಿಯಾದಂತಹ ಒಂದು ಕಾರ್ಡ್ಗಳನ್ನ ಮಾಡಿಸ್ಕೊಂಡು ಇಟ್ಕೊಂಡ್ರೆ ಸಡನ್ಲಿ ಏನಾದರೂ ಒಂದು ಪ್ರಾಬ್ಲಮ್ ಆಯ್ತು, ಹುಷಾರಿಲ್ದಂಗೆ ಆಯ್ತು ಅಂತ ಅಂದ್ರೆ ಆಸ್ಪತ್ರೆಗೆ ಕರ್ಕೊಂಡು ಹೋದಾಗ ಫ್ರೀ ಆಗಿ ಚಿಕಿತ್ಸೆನ ಪಡಿಸ್ಕೋಬಹುದು. ತುಂಬಾನೇ ಯೂಸ್ಫುಲ್ ಆಗಿದೆ ಅಂತ ಅನ್ಕೊಳ್ತೀನಿ. ಯೂಸ್ ಆಗಿದ್ರೆ ಈ ಒಂದು ಮಾಹಿತಿನ ಆದಷ್ಟು ಎಲ್ಲರಿಗೂ ಕೂಡ ಶೇರ್ ಮಾಡಿ. ಯಾರೆಲ್ಲ ಇನ್ನೂ ಕೂಡ ಫಾಲೋ Subscribe ಮಾಡ್ಕೊಂಡಿಲ್ಲ, ಬೇಗ ಬೇಗ ಮಾಡ್ಕೊಳ್ಳಿ. ವಿಡಿಯೋ ಒಂದು ಲೈಕ್ ಮಾಡೋದು ಮರಿಬೇಡಿ. Thank you friends, bye bye.